बोलो भारत माता की जय। कपिला माता की जय।
ಹೀಗೆ ಕಪಿಲೆಗೆ ಜೈಕಾರ ಹಾಕುತ್ತಲೇ ಕೊರೆಯುವ ಚಳಿಯಲ್ಲಿ ಕಪಿಲೆಗೆ ಇಳಿದ ಹತ್ತಾರು ಯುವಕರು ಈಗಾಗಲೇ ಕಪಿಲೆಯ ಒಡಲು ಸೇರಿ ಕೊಳೆಯಲು ಆರಂಭಿಸಿದ್ದ ಬಟ್ಟೆ ಬರೆ, ಕಸ ಕಡ್ಡಿ, ಮಡಿಕೆ ಕುಡಿಕೆ, ಫೋಟೋ ಫ್ರೇಮು, ಪೂಜಾ ತ್ಯಾಜ್ಯ, ಪ್ಲಾಸ್ಟಿಕ್ ತ್ಯಾಜ್ಯ, ಜೊಂಡು ಹುಲ್ಲುಗಳು ಎಲ್ಲವನ್ನೂ ನದಿಯಿಂದ ಹೊರತೆಗೆಯುತ್ತಾ ಕಪಿಲೆಯ ಅರಿವಿಗೆ ಅನುಕೂಲ ಮಾಡುತ್ತಿದ್ದರೆ, ಉಳಿದ ಮತ್ತಷ್ಟು ಯುವಕರು ನದಿಯಿಂದ ಹೊರಬಂದ ತ್ಯಾಜ್ಯಗಳನ್ನು ಟಿಪ್ಪರ್ಗೆ ಲೋಡ್ ಮಾಡುವ ಜೊತೆ ಜೊತೆಗೆ ಕಪಿಲಾ ತೀರದ ಮೆಟ್ಟಿಲುಗಳ ಮೇಲೆ ಮಾಟ ಕೂಟ, ಮಡಿಕೆ ಕುಡಿಕೆ, ಮಣ್ಣಿನ ರಾಶಿ ಎಲ್ಲವನ್ನೂ ತೆರವು ಮಾಡ್ತಾ ಸ್ವಚ್ಛ ಮಾಡುತ್ತಲೇ ಸಾಗಿದೆವು. ನಾವಷ್ಟೇ ಅಲ್ಲ, ನಮ್ಮ ಕರೆಗೆ ಓಗೊಟ್ಟು ಹಲವು ಸಂಘ ಸಂಸ್ಥೆಗಳು, ವಿದ್ಯಾರ್ಥಿಗಳು, ಪುಟ್ಟ ಪುಟ್ಟ ಮಕ್ಕಳು ಸಹ ಈ ಕಾರ್ಯದಲ್ಲಿ ಜೊತೆಯಾಗಿ ಸುಮಾರು 400 ಮೀಟರ್ಗಳಷ್ಟು ಉದ್ದವಿರುವ ಕಪಿಲೆಯ ಸ್ನಾನಘಟ್ಟವನ್ನು ಸ್ವಚ್ಛ ಮಾಡುತ್ತಾ ದಾರಿ ಸವೆಸುವ ಹೊತ್ತಿಗೆ ಸೂರ್ಯ ನೆತ್ತಿಯ ಮೇಲೇರಿದ್ದ. ಆ ಸಮಯಕ್ಕೆ ಸರಿಯಾಗಿ ಶ್ರೀಕಂಠೇಶ್ವರನ ಪ್ರಸಾದ ನದಿ ತೀರಕ್ಕೆ ಆಗಮಿಸಿತು. ಎಲ್ಲರೂ ಪ್ರಸಾದವನ್ನು ಸವಿದು ಮತ್ತೆ ಕಪಿಲೆಗೆ ಧುಮುಕಿದರು. ಕೊಳಕು ಬಟ್ಟೆಗಳಿಂದ ಹುಸಿರುಗಟ್ಟಿ ಕಪ್ಪಾಗಿದ್ದ ಕಪಿಲೆಯಿಂದ ಬಟ್ಟೆಯ ರಾಶಿಗಳನ್ನು ಮೇಲೆತ್ತುತ್ತಲೇ ಕಪಿಲೆ ಸರಾಗವಾಗಿ ಹರಿಯಲು ಆರಂಭಿಸಿದಳು. ಕಪಿಲೆ ಸರಾಗವಾಗಿ ಹರಿಯಲು ಆರಂಭಿಸಿದ್ದು ಕಂಡು ನಾವು ನಿಟ್ಟುಸಿರು ಬಿಟ್ಟೆವು. ಕಡೆಯದಾಗಿ ಕೇಳುವುದು ಇಷ್ಟೇ, ನಮ್ಮ ಕಪಿಲೆ ಕಸದ ತೊಟ್ಟಿಯಲ್ಲ. ಆಕೆ.